ಸ್ನೇಹಿತರೆ, ನಿಮಗೆ ಈ ಗೆದ್ದವರೆಲ್ಲ ಬರ್ತಾರೆ, ಕಾಣಿಸ್ಕೋತಾರೆ, ಅವ್ರು ನೋಡ್ಕೊಳ್ಳೆ ನೀವು ವಾವ್ ಅನ್ಸುತ್ತೆ. ಈ ಗೆದ್ದವರೆಲ್ಲ ಐಸ್ಬರ್ಗ್ ಇಲ್ಯೂಷನ್ ಅಂತ ಕರಿತೀವಿ ನಾವು. ಐಸ್ಬರ್ಗ್ ಇಲ್ಯೂಷನ್ ಅಂದರೆ ಇಲ್ಲೊಂದು ಸಮುದ್ರಗಳಲ್ಲಿ ಕಾಣುವ ಹಿಮಪರ್ವತ, ಹಿಮರಾಶಿ ಥರ ಕಾಣುತ್ತಿದ್ದು. ಸಮುದ್ರದ ನೀರು ತಂಪು ಹೆಚ್ಚಾದಾಗ ಹೀಗೆ ಐಸ್ ಆಗತ್ತೆ. ಐಸ್ ಆದಾಗ ಐಸು ಸ್ವಲ್ಪ ಲೆಸ್ ಡೆನ್ಸಿಟಿ, ಅದು ಮೇಲಕ್ಕೆ ಬರುತ್ತೆ. ನಿಮಗೆ ಹಡಗಲ್ಲೆಲ್ಲ ಹೋಗ್ಬೇಕಾದ್ರೆ ಮೇಲಿರುವ ಸಕ್ಸಸ್ ಕಾಣ್ತಾ ಇದೆ. ಮೀನ್ಸ್ ಬಹಳ ಜನರ ಬದುಕಿನಲ್ಲಿ ನೀವು ಕಾಣ್ತಾ ಇರೋದು ಸಬ್ ಇನ್ಸ್ಪೆಕ್ಟರ್ ನೋಡ್ತೀರಾ, ತಹಶೀಲ್ದಾರ್ ನೋಡ್ತೀರಾ, IAS officer ನೋಡ್ತೀರಾ, IPS officer ನೋಡ್ತೀರಾ, ಪೊಲಿಟಿಷಿಯನ್ಸ್ ನೋಡ್ತೀರಾ, ಅವ್ರ ಮೇಲ್ಗಡೆ ಕಾಣಿಸುತ್ತೆ, ಓ ಇಷ್ಟು ಈಸಿನಾ, ಅವ್ರು ಓಡಾಡ್ತಾ ಇರ್ತಾರೆ, ಅದೆಲ್ಲ ಕಾಣ್ತಾ ಇರತ್ತೆ. ಬಟ್ ಅವ್ರು ಅದಾಗೋದಕ್ಕೆ ಕೆಳಗಡೆ ಎಷ್ಟು ಫೌಂಡೇಶನ್ ಇದೆ ಅನ್ನೋದು ಇಲ್ಲಿ ನೋಡ್ಬೇಕು ನೀವು. ಕೆಳಗಡೆ ಅವರು ಎಷ್ಟು ಡೆಡಿಕೇಶನ್ ಮಾಡಿದ್ರು, ಎಷ್ಟು Hard Work ಮಾಡಿದ್ರು, ಎಷ್ಟು ಡಿಸಿಪ್ಲಿನ್ ಆಗಿದ್ರು, ಪರ್ಸಿಸ್ಟೆನ್ಸ್ ಹೇಗಿತ್ತು, ಫೇಲ್ಯೂರ್ ಹೇಗೆ ಕಂಡ್ರು, ಅವರು ಹೇಗೆ ಫೇಲ್ ಆಗ್ತಾಯಿದ್ರು, ಏನೇನು ಸ್ಯಾಕ್ರಿಫೈಸ್ ಮಾಡ್ಕೊಂಡ್ರು, ಡಿಸಪಾಯಿಂಟ್ಮೆಂಟ್ ಏನಿತ್ತು, ನಿಮಗೆಲ್ಲ ಏನಿದೆ ಅದು ಅವ್ರಿಗೆಲ್ಲರಿಗೂ ಇರುತ್ತೆ. ಅದನ್ನೆಲ್ಲ ಮೆಟ್ಟಿ ನಿಂತು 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 ಗಟ್ಟಿಯಾಗಿ ಹೀಗೆ ಮೇಲೆ ಕಾಣ್ತಾ ಇರ್ತಾರೆ. ನೀವಿಷ್ಟು ನೋಡಿಕೊಂಡು ನಾನು ಆ ಥರ ಡ್ರೆಸ್ ಹಾಕ್ಕೋಬೇಕು, 1,000 ರೂಪಾಯಿ ಕೊಟ್ಟರೆ ಕಾಕಿ ಡ್ರೆಸ್ ಸಿಗುತ್ತೆ ನಿಮಗೆ. IPSನ ಬ್ಯಾಡ್ಜ್ಗಳೆಲ್ಲ ಸಿಗ್ತವೆ, ಫಿಲ್ಮಲ್ಲೆಲ್ಲ ಹಾಕ್ತಾರಲ್ಲ ನೋಡಿದ್ದೀರಾ. 1,000-1,500 ರೂಪಾಯಿಗೆ ನೀವು IPS officer dress ಹಾಕ್ಕೋಬೋದು. ಅದಲ್ಲ, ಅದು ಎಲ್ಲಿಂದ ಬರಬೇಕೋ ಆ ಚಾನಲಲ್ಲಿ ಬರಬೇಕು. ಅದು ಬರಬೇಕು ಅಂತಂದರೆ ನೀವು ಮೇಲ್ಗಡೆಯ ಇಲ್ಯೂಷನ್ ನೋಡ್ಕೊಳ್ಳೋದಲ್ಲ, ಕೆಳಗಡೆಯ ಡೆಡಿಕೇಶನ್ ನೋಡ್ಕೋಬೇಕು. ಭಾಳಷ್ಟು ಜನ ವಿನ್ನರ್ಸ್ಗಳು ನಾನು ಅಷ್ಟು ಓದ್ದೆ ಇಷ್ಟು ಓದ್ದೆ ಅಂತ ನಿಮಗೆ ಮೇಲ್ಗಡೆ ತಿಪ್ಪೆ ಸಾರಿಸಿ ಹೋಗ್ಬಿಡ್ತಾರೆ. ಅದಲ್ಲ, ಅದರ ಆಚೆಗಿನ ಸೋಲುಗಳನ್ನ ಅವ್ರು ಹೈಡ್ ಮಾಡಿರ್ತಾರೆ, ಅಲ್ಲಿ ಆಚಿನ ಡೆಡಿಕೇಶನ್ಸ್ಗಳನ್ನ ಹೈಡ್ ಮಾಡ್ತಾ ಇರ್ತಾರೆ. ಅದು ನಿಮಗೆ ಗೊತ್ತಿರಬೇಕು. Hard work is important. Some people ಗೆದ್ದಿರ್ಬೋದು, ಬೇರೆ ಬೇರೆ ಲಕ್ ಆ್ಯಂಡ್ ಫ್ಲಕ್ಗಳಿಗೆ ಗೆಲ್ತಾರೆ. But most of the people ಇದೇ ಕಾನ್ಸೆಪ್ಟಲ್ಲಿ ಗೆಲ್ಲೋದು. ಇದರಲ್ಲಿ ನೀವು ಒಬ್ಬರಾಗಿದ್ದೀರ ಅನ್ನೋ ವಿಶ್ವಾಸ ನನಗಿದೆ. ಕೇವಲ ಇಲ್ಯೂಷನ್ಗೆ ಹೋಗಬೇಡ್ರಿ. ನಿಮ್ಮೆಲ್ಲ ತಪ್ಪುಗಳು, ಡೆಡಿಕೇಶನ್ಸ್ಗಳನ್ನು, ತಪ್ಪುಗಳನ್ನ ಬಿಡಬೇಕು, ಡೆಡಿಕೇಶನ್ಸ್ ಮಾಡಬೇಕು, ಫೇಲ್ಯೂರ್ಗಳಿಗೆ ಅಂಜಬಾರ್ದು, ಮೇಲೆ ಬರ್ತಾ ಹೋಗ್ತೀರ. Set your goals. ಗೋಲನ್ನು ಸೆಟ್ ಮಾಡ್ಕೊಳ್ಳಿ. ಗೋಲ್ಗಳು ಸೆಟ್ ಮಾಡೋದು ಅಂದರೆ ಗೋಲ್ಸಲ್ಲಿ ಒಂದು ಮೂರು ಥರ ಗೋಲ್ಸ್ ನಾನು ಮಾಡ್ತೀನಿ. Short term goals, long term goals and micro goals ಅಂತ ಕರಿತೀನಿ. ಶಾರ್ಟ್ ಟರ್ಮ್ ಗೋಲ್ಸ್ ಅಂದರೆ ಈಗ ಒಬ್ಬ ತುಂಬ ಬಡ ಕುಟುಂಬ, ನಿನಗೆ ಪುಸ್ತಕ ಕೊಂಡ್ಕೊಳ್ಳೋಕ್ಕಾಗ್ತಾ ಇಲ್ಲ, ಕೋಚಿಂಗ್ ಫೀಸ್ ಕಟ್ಟೋಕ್ಕಾಗ್ತಾ ಇಲ್ಲ, ನಿನಗೆ ತುಂಬ ಫ್ಯಾಮಿಲಿ ಪ್ರೆಷರ್ ಇದೆ, 3-4 ವರ್ಷ ಡೆಡಿಕೇಶನ್ ಮಾಡೋಕ್ಕಾಗಲ್ಲ, ನೀನು UPSC ಕುತ್ಕೋತೀನಿ ಅಂದರೆ that is wrong. ನನ್ನ ಪ್ರಕಾರ ರಾಂಗ್ ಅದು. ಯಾಕೆಂದರೆ UPSCಗೆ 2-3 ವರ್ಷದ ಡೆಡಿಕೇಶನ್ ಮತ್ತು ನಿಮ್ಮ ಬ್ಯಾಕ್ಗ್ರೌಂಡ್ ಏನಿದೆ ಅನ್ನೋದು ಬೇಕಾಗತ್ತೆ. ಆಗ ಶಾರ್ಟ್ ಟರ್ಮ್ ಗೋಲ್ಸ್ಗಳನ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಇಮಿಡಿಯೇಟ್ ಜಾಬ್ಗೆ ಏನು ಬೇಕು, ಅದರಿಂದ ಸ್ವಿಚ್ ಓವರ್ ಆಗೋದಕ್ಕೆ ಏನು ಬೇಕು, ಅದರಿಂದ ಸ್ವಿಚ್ ಓವರ್ ಆಗೋದಕ್ಕೆ ಏನು ಬೇಕು, ಈ ಥರ ಚಿಕ್ಕ ಗುರಿ, ದೊಡ್ಡ ಗುರಿ, ದೊಡ್ಡ ಗುರಿ. I start my life career with police constable.
High school teacher, assistant professor. ಮುಗೀಲಿಲ್ಲ, ಇದ್ರ ಮಧ್ಯದಲ್ಲಿ ತುಂಬ ಜಾಬ್ಗಳನ್ನು ಅಕ್ಸೆಪ್ಟ್ ರಿಜೆಕ್ಟ್ ಅಕ್ಸೆಪ್ಟ್ ರಿಜೆಕ್ಟ್ ಮಾಡ್ಕೊಂಡು ಬರ್ತೀನಿ. ಅಂದರೆ ನಿಮ್ಮ ಗುರಿ, ನನ್ನ ಗುರಿ ಇವತ್ತು ಮುಗೀತಾ ಇಲ್ಲ, ನಮ್ದು ಇನ್ನೂ ಲಾಂಗ್ ಟರ್ಮ್ ಗೋಲ್ ಇನ್ನೂ ಇದೆ. ಲಾಂಗ್ ಟರ್ಮ್ ಗೋಲ್ಗೆ ಇನ್ನೂ ಫೈರಿಂಗ್ ಮಾಡುವಂಥ, ಶೂಟ್ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. That's why ನೀವು ಅಷ್ಟೇ ಸೆಟ್ your goal. ನಿಮ್ಮ ಮನೆಯ ಪರಿಸ್ಥಿತಿ, ಮನದ ಪರಿಸ್ಥಿತಿ, ಸಿಚುವೇಶನ್ಸ್ಗಳು ಅದು ನಾನು ಹೇಳಿ ಡಿಸೈಡ್ ಮಾಡೋಕ್ಕಾಗಲ್ಲ. ಶಾರ್ಟಾಗಿ 6 ತಿಂಗಳಲ್ಲಿ ಏನಾಗಬೇಕು, 1 ವರ್ಷದಲ್ಲಿ ಏನಾಗಬೇಕು, this is short term goal. 3 ವರ್ಷದಲ್ಲಿ ಏನಾಗಬೇಕು, 5 ವರ್ಷದಲ್ಲಿ ಏನಾಗಬೇಕು, that is long term goal. But short term ಗೋಲ್ನ ದಾರಿ ಈ ಕಡೆಗೆ, ಲಾಂಗ್ ಟರ್ಮ್ ಗೋಲ್ನ ದಾರಿ ಈ ಕಡೆಗೆ ಮಾಡ್ಕೋಬೇಡಿ. ನೀವು ಅಧ್ಯಯನದ ಮೂಲಕ ಸಕ್ಸಸ್ ಕಾಣಬೇಕು ಅಂದರೆ ಶಾರ್ಟ್ ಟರ್ಮ್ ಗೋಲು ಅಲ್ಲೇ ಇರಬೇಕು, ಲಾಂಗ್ ಟರ್ಮ್ ಗೋಲು ಅಲ್ಲೇ ಇರಬೇಕು. ಉದ್ಯಮದ ಮೂಲಕ ನೀವು ಸಕ್ಸಸ್ ಕಾಣ್ತೀವಿ ಅಂದರೆ ಶಾರ್ಟ್ ಟರ್ಮ್ ಗೋಲು ಅಲ್ಲೇ ಇರಬೇಕು, ಲಾಂಗ್ ಟರ್ಮ್ ಗೋಲು ಅಲ್ಲೇ ಇರಬೇಕು. ಪೊಲಿಟಿಷಿಯನ್ಸ್ ಆಗಬೇಕು ನಾನು ಅಂದ್ಕೊಂಡೆ ಅಂದರೆ ಶಾರ್ಟ್ ಟರ್ಮ್ ಗೋಲ್ಸು ಅಲ್ಲೇ ಇರಬೇಕು, ಲಾಂಗ್ ಟರ್ಮ್ ಗೋಲ್ಸು ಅಲ್ಲೇ ಇರಬೇಕು. ನೀವು ಇಲ್ಲೇನೋ ಶಾರ್ಟ್ ಟರ್ಮ್ ಗೋಲ್ಸಲ್ಲಿ ಯಾವುದೋ ಕೆಲಸ ಮಾಡಿಕೊಂಡು ಆ ಕೆಲಸಕ್ಕೆ ನ್ಯಾಯ ಕೊಡದೆ ಇನ್ಯಾವುದೋ ಲಾಂಗ್ ಟರ್ಮ್ ಗೋಲ್ಸ್ ಕಡೆ ಟಾರ್ಗೆಟ್ ಮಾಡ್ಕೋತಾ ಹೋದರೆ ನಿಮ್ಮ ಬದುಕಿಗೆ ಅರ್ಥ ಇರಲ್ಲ ಇದು. ಆ್ಯಂಡ್ then micro goals ಅಂತ ಕರಿತೀನಿ. ಮೈಕ್ರೋ ಗೋಲ್ಸ್ ಅಂದರೆ ಈ ದಿನ ಏನು ಮಾಡಬೇಕು, ಈ ವಾರ ಏನು ಮಾಡಬೇಕು ಅಂತ. ಪೊಲಿಟಿಕಲ್ ಸೈನ್ಸು ಅಥವಾ ಭಾರತ ಸಂವಿಧಾನ ಮತ್ತು ರಾಜಕೀಯ, PS Gangadhar ಅವರ ಒಂದು ಪುಸ್ತಕ ತೊಗೊಂಡಿದ್ದೀರಾ, ಒಂದು 450 ಪೇಜಸ್ ಇದೆ. ದಿನಕ್ಕೆ 50 ಪುಟ ಓದ್ತೀನಿ, 10 ದಿವಸಕ್ಕೆ ಈ ಬುಕ್ ಮುಗಿಸ್ತೀನಿ. This is micro goals. 10 ದಿವಸಕ್ಕೆ ಅದು ಮುಗಿದು ಅದರಲ್ಲಿರೋ ಯಾವುದೇ ಕಾನ್ಸೆಪ್ಟ್ ಕೇಳಿದ್ರು ಆ ಪೇಜ್ ತೆಗೆದು ಹೇಳುವಷ್ಟು ಶಕ್ತಿ ಬರಬೇಕು. ಸರ್, ಮೆಮೊರಿ ಉಳಿತಾ ಇಲ್ಲ, ಅದಕ್ಕೆ ಬೂಟ್ ಕ್ಯಾಂಪ್ ಕಂಟಿನ್ಯೂ ಆಗುತ್ತೆ. ಸಬ್ಕಾನ್ಷಿಯಸ್ ಮೈಂಡನ್ನು ಹೇಗೆ ಆ್ಯಕ್ಟಿವೇಟ್ ಮಾಡೋದು, ಮೆಮೊರಿ ಪವರ್ ಹೇಗೆ ಇನ್ಕ್ರೀಸ್ ಮಾಡೋದು ಎಲ್ಲ ಬರೋ ದಿನಗಳಲ್ಲಿ ಹೇಳ್ತಾ ಬರ್ತೀನಿ ನಾನು. That's why micro goals ಅಂದರೆ ಎವ್ರಿ ಡೇ ನಾನು ಏನು ಮಾಡ್ತೀನಿ ಅನ್ನೋದು ಡಿಸೈಡ್ ಆಗಬೇಕು. ಆದಷ್ಟು ಸಮ್ ಪೀಪಲ್ಗೆ ಹೇಳ್ಕೊಳ್ಳಿ. ನೀವು ಹೇಳ್ಕೊಂಡ್ರಿ ಅಂದರೆ ಈ ಪುಸ್ತಕ ಒಂದು 10 ದಿನದಲ್ಲಿ ಮುಗಿಸ್ತೀನಿ, ಒಂದು 10 ಜನ ಸ್ನೇಹಿತರಿಗೆ ಹೇಳ್ಕೊಳ್ಳಿ. ಅವಾಗ ನೀವು ಅವರಿಗೆ ಉತ್ತರ ಕೊಡಬೇಕಲ್ಲ ನೀವು ಆಫ್ಟರ್ 10 ಡೇಸ್, ಅದಕ್ಕೋಸ್ಕರ ನಾವು ಓದ್ತಾ ಹೋಗ್ತೀರಾ. ಎಲ್ಲದನ್ನೂ ಹಿಡನ್ ಮಾಡೋದು ಬೇಡ, ಸಮ್ವಾಟ್ ಹೇಳ್ಕೋಬೇಕು. ಹೇಳ್ಕೊಂಡಾಗ ಬದ್ಧತೆಗೆ ಬರುತ್ತೆ. ನಾವು ನೋಡಿ ಈಗ ನಿಮಗೆ ಬೂಟ್ ಕ್ಯಾಂಪ್ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿಬಿಟ್ಟಿದ್ದೀವಿ. ನಮ್ಗೆ ಎಷ್ಟು ಪ್ರೆಷರ್ ಇದ್ದರು, ತುಂಬ ಫ್ಯಾಮಿಲಿಗೆ ಆಪ್ತರಿಗೆ ಕೋವಿಡ್ ಪಾಸಿಟಿವ್ ಇದೆ, ಅವ್ರ ಜೊತೆಗೆ ಸ್ಟ್ಯಾಂಡ್ ಆಗಬೇಕು, ನಾನು ನಿಲ್ಲಬೇಕು ಅಂಥ ಪರಿಸ್ಥಿತಿಯಲ್ಲೂ ನಾನು ಅವ್ರಿಗೆ ಏನು ಸಪೋರ್ಟ್ ಕೊಡಬೇಕು ಕೊಟ್ಕೊಂಡು ಮಾತು ತಪ್ಪಬಾರ್ದು ಇಲ್ಲಿ ಬಂದು ನಿಂತ್ಕೋತಾ ಇದ್ದೀನಿ. That is, ಇದು ಅನೌನ್ಸ್ ಮಾಡೋದ್ರಿಂದ ನಿಮಗೆ ಒಂದು ಕನ್ಸಿಸ್ಟೆನ್ಸಿ, ಕಾನ್ಫಿಡೆನ್ಸು, ಅದನ್ನ ಮಾಡಲೇಬೇಕಾದ ಬದ್ಧತೆ ಬರುತ್ತೆ, ಅದು ಮಾಡ್ಕೋಬೋದು. ಈ ಥರ ಶಾರ್ಟ್ ಟರ್ಮ್ ಗೋಲ್ಸ್ ಯಾವುದು, ಲಾಂಗ್ ಟರ್ಮ್ ಗೋಲ್ಸ್ ಯಾವುದು, ಮೈಕ್ರೋ ಗೋಲ್ಸ್ ಯಾವುದು, ಹೀಗೆ ಬರೆದಿಡ್ಬೇಕು. ಈ ಲೈವ್ ಸೆಷನ್ ಆಗ್ತಾ ಇದ್ದಂಗೆ ನೀವು ಬರೆದಿಡಿ. ಇವತ್ತಿಂದನೇ ನಿಮ್ಮದು short term, long term and micro ಗೋಲ್ಸ್ಗಳು start ಆಗಬೇಕು.